Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತಿದ್ದೀನಿ. ಇಲ್ಲಿ ನಾನಿಲ್ಲೊಂದು ಸಿಂಪಲ್ ಆಗಿರುವಂತಹ ರಂಗೋಲಿ ಡಿಸೈನನ್ನು ಹಾಕಿದ್ದೀನಿ. ಹೇಗೂ ಶಿವರಾತ್ರಿ ಹಬ್ಬ ಬಂತಲ್ವ, ನಿಮಗೂ ಸಹಿತ ಹಾಕೋದಕ್ಕೆ ಈಸಿ ಆಗತ್ತೆ. ಇದು ಬಂದುಬಿಟ್ಟು ಏಳರಿಂದ ಏಳು ಚುಕ್ಕಿದು, ತುಂಬಾ ಸಿಂಪಲ್ ಆಗಿದೆ, ಹಾಗೆ ತುಂಬಾ ಈಸಿಯಾಗಿ ಸಹಿತ ನಾವು ಇದನ್ನು ಹಾಕ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟು ಬರುತ್ತೆ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು.
ತುಂಬ ಈಸಿಯಾಗಿ ಹಾಗೆ ಟೇಸ್ಟಿಯಾಗಿ ನುಗ್ಗೆ ಸೊಪ್ಪಿನ ಪಲ್ಯನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಕಾಲು ಗಂಟೆ ಹೆಸರು ಬೇಳೆನ ನೆನೆ ಹಾಕಿದ್ದೀನಿ. ಹಾಗೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಎರಡು ಈರುಳ್ಳಿ, ಹಾಗೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ನುಗ್ಗೆ ಸೊಪ್ಪು ನಮ್ಮ ಹೆಲ್ತಿಗೆ ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನೊಂದು ಬಾಣಲಿಗೆ ಎರಡರಿಂದ ಮೂರು ಸ್ಪೂನಷ್ಟು ಆಯಿಲನ್ನು ಹಾಕ್ತಿದ್ದೀನಿ. ಹಾಗೆ ಒಂದು ಚಮಚ ಸಾಸಿವೆನ ಹಾಕ್ತಿದ್ದೀನಿ. ಹಾಗೆ ಒಂದು ಚಮಚ ಜೀರಿಗೆನ ಹಾಕ್ತಿದ್ದೀನಿ. ಈ ಒಂದು ನುಗ್ಗೆ ಸೊಪ್ಪಲ್ಲಿ ಅತಿ ಹೆಚ್ಚಿನ ವೈಟಮಿನ್ ಸಿ ಇರುತ್ತೆ, ಹಾಗೆ ಐರನ್ ಕಂಟೆಂಟ್ ಕೂಡ ಇರುತ್ತೆ. ಇಲ್ಲಿ ನಾನು ಕಟ್ ಮಾಡಿರುವಂತಹ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆ ಈ ಒಂದು ಐರನ್ ಕಂಟೆಂಟ್ ಇರೋದ್ರಿಂದ ನಮ್ಮ ರಕ್ತಹೀನತೆಯನ್ನು ಕಡಿಮೆಯನ್ನು ಮಾಡುತ್ತೆ ನುಗ್ಗೆ ಸೊಪ್ಪು. ಸ್ವಲ್ಪ ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನು ಹಾಕ್ತಿದ್ದೀನಿ. ಈ ನುಗ್ಗೆ ಸೊಪ್ಪಲ್ಲಿ ಮ್ಯಾಗ್ನೇಷಿಯಂ ಮತ್ತು ಫಾಸ್ಫರಸನ್ನು ಸಹಿತ ಹೊಂದಿರುತ್ತೆ. ಇಲ್ಲಿ ನಾನು ಕಟ್ ಮಾಡಿಟ್ಕೊಂಡಂತಹ ಈರುಳ್ಳಿನ ಸಹಿತ ಹಾಕ್ಬಿಟ್ಟು ಸ್ವಲ್ಪ ಬಾಡಿಸ್ಕೊಳ್ತಿದ್ದೀನಿ. ನೋಡಿ, ತೊಳೆದಿಟ್ಟಿರುವಂತಹ ನುಗ್ಗೆ ಸೊಪ್ಪನ್ನು ಇವಾಗ ನಾನು ಹಾಕ್ತಿದ್ದೀನಿ. ಹಾಗೆ ಅತಿ ಹೆಚ್ಚಿನ ವಿಟಮಿನ್ ಎಯನ್ನು ಈ ನುಗ್ಗೆ ಸೊಪ್ಪು ಹೊಂದಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ನುಗ್ಗೆ ಸೊಪ್ಪಲ್ಲಿ ಬೀಟಾ ಕೆರಟಿನ್ ಇದನ್ನು ಸಹಿತ ಹೊಂದಿರುತ್ತೆ. ಇದು ಎಲ್ಲ ಏನು ವಿಟಮಿನ್ಸ್ಗಳಿದೆ ಇವು ನಮ್ಮ ಸ್ಕಿನ್ಗೆ, ಹೇರ್ಗೆ ಮತ್ತು ಐಸ್ಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಏಕೆಂದರೆ ಈ ಒಂದು ನುಗ್ಗೆ ಸೊಪ್ಪಲ್ಲಿ ಎಲ್ಲ ರೀತಿಯಾದಂತಹ ವಿಟಮಿನ್ಸ್ಗಳನ್ನು ಹೊಂದಿರುತ್ತೆ. ಈ ಒಂದು ನುಗ್ಗೆ ಸೊಪ್ಪನ್ನು ನಾವು ಜ್ಯೂಸ್ ರೀತಿಯಾಗಿರ್ಬೋದು ಅಥವಾ ಸೂಪ್ ರೀತಿಯಾಗಿರ್ಬೋದು, ಇದನ್ನು ನಾವು ಸೇವನೆಯನ್ನು ಮಾಡ್ಬೋದು. ಇಷ್ಟೆಲ್ಲ ಬೆನಿಫಿಟ್ ಇದು ಹೊಂದಿರುತ್ತೆ. ಹಾಗೆ ಇಲ್ಲಿ ನೋಡಿ, ನಾನು ಮಸಾಲೆಗೆ ಎರಡೇ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ. ಎರಡು ಒಣಮೆಣಸನ್ನು ಹಾಕ್ತಿದ್ದೀನಿ. ಹಾಗೆ ಹುರಿದಿಟ್ಟಿರುವಂತಹ ಶೇಂಗಾ ಬೀಜನ ಸಿಪ್ಪೆ ತೆಗೆದು ಹಾಕ್ತಿದ್ದೀನಿ. ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ವಲ್ಪ ತರಿತರಿಯಾಗಿ ಇರಬೇಕು. ನೋಡಿ, ಇವಾಗ ಇದು ಚೆನ್ನಾಗಿ ಬಾಡಿದೆ. ನೋಡಿ, ಹೆಸರು ಬೇಳೆ ಮತ್ತು ಸೊಪ್ಪು ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವು ಏನು ಮಿಕ್ಸಿ ಮಾಡಿಟ್ಕೊಂಡಿರ್ತೀವಲ್ವ, ಅದನ್ನು ನಾನಿವಾಗ ಹಾಕ್ತಾಯಿದ್ದೀನಿ. ಶೇಂಗಾ ಬೀಜ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಶೇಂಗಾ ಬೀಜ ಮತ್ತು ಒಣಮೆಣಸನ್ನು ಪೌಡ್ರ್ ಮಾಡಿಬಿಟ್ಟು ಹಾಕ್ತಿದ್ದೀನಿ. ಈ ನುಗ್ಗೆ ಸೊಪ್ಪನ್ನು ನಾವು ಸೇವನೆಯನ್ನು ಮಾಡೋದ್ರಿಂದ ನಮ್ಮ ಬೋನ್ಸ್ ಸಹಿತ ಗಟ್ಟಿಯಾಗಿರುತ್ತೆ. ಯಾಕೆಂದರೆ ಮ್ಯಾಗ್ನೇಷಿಯಂ ಮತ್ತು ಪಾಸ್ ಫಾಸ್ಫರಸನ್ನು ಹೊಂದಿರುತ್ತೆ. ಹಾಗಾಗಿ ಹಾಗೆ ಇದರಲ್ಲಿ ನಮ್ಮ ನಮಗೆ ಬಿ ಪಿ ಮತ್ತು ಶುಗರನ್ನು ಸಹಿತ ಕಂಟ್ರೋಲ್ ಮಾಡೋದಕ್ಕೆ ಈ ನುಗ್ಗೆ ಸೊಪ್ಪು ಹೆಲ್ಪ್ ಆಗುತ್ತೆ. ನೋಡಿ, ಅತಿ ಹೆಚ್ಚಿನ ಒಂದು ಪ್ರೋಟೀನ್ಸ್ಗಳನ್ನು ಈ ನುಗ್ಗೆ ಸೊಪ್ಪು ಹೊಂದಿರುತ್ತೆ. ಇವಾಗ ನೋಡಿ, ತೆಂಗಿನ ತುರಿಯನ್ನು ನಾನು ಲಾಸ್ಟಿಗೆ ಹಾಕ್ತಿದ್ದೀನಿ. ನಿಮ್ಗೆ ಬೇಕಾದರೆ ಆಪ್ಷನಲ್, ಬೇಡ ಅಂತ ಹೇಳಿದ್ರೆ ತೆಂಗಿನ ತುರಿನ ಸ್ಕಿಪ್ ಮಾಡ್ಬೋದು, ಬಟ್ ನಾನಿಲ್ಲಿ ಹಾಕಿದ್ದೀನಿ. ನೋಡಿ, ಹೆಲ್ದಿಯಾಗಿರುವ ಹಾಗೆ ಟೇಸ್ಟಿಯಾಗಿರುವಂತಹ ನುಗ್ಗೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಇದನ್ನು ನೀವು ಅನ್ನ ಸಾಂಬಾರು ಜೊತೆಗೆ ಇಲ್ಲ ಮುದ್ದೆ ಜೊತೆಗೂ ಸಹಿತ ಇದನ್ನು ಮಾಡ್ಕೊಳ್ಬೋದು. ಮುದ್ದೆ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಈ ಕರ್ಬೇವಿನ ಸೊಪ್ಪನ್ನು ಒಂದು ತಿಂಗಳ ತನಕ ನಾವು ಯಾವ ರೀತಿ ಇದನ್ನು ಸ್ಟೋರ್ ಮಾಡಿಡ್ಬೋದು ಅಂತ ಹೇಳಿ ತೋರಿಸ್ತಿದ್ದೀನಿ. ನೋಡಿ, ಈ ರೀತಿಯಾಗಿ ಈ ಲಯನ್ ಡಿಟ್ಟಲ್ಲಿ ಈ ಡ್ರೈ ಫ್ರೂಟ್ಸ್ಗಳೆಲ್ಲ ಬಂದಿರುತ್ತಲ್ವ, ಡೇಟ್ಸ್ಗಳು ಅಥವಾ ಡ್ರೈ ಫ್ರೂಟ್ಸ್ಗಳು, ಈ ರೀತಿ ಒಂದು ಕವರನ್ನು ನಾವು ಎಸೆಯೋ ಬದಲು ಇದನ್ನು ರೀಯೂಸ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿರುತ್ತಲ್ವ. ನೋಡಿ, ಈ ರೀತಿಯಾಗಿ ಇದು ಸಹಿತ ಪ್ರೆಸ್ಸಿಂಗ್ ಸಹಿತ ಇರುತ್ತೆ. ಈ ಥರ ಪ್ರೆಸ್ ಮಾಡಿದ್ರೆ ಅದು ಕ್ಲೋಸ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಇದನ್ನು ನಾವು ಚೆನ್ನಾಗಿ ತೊಳೆದ್ಬಿಟ್ಟು ಇಲ್ಲ ಅದನ್ನು ನೀಟಾಗಿ ಒರೆಸ್ಬಿಟ್ಟು ನಾವು ಇದನ್ನು ಈ ಒಂದು ಕರಿಬೇವಿನ ಸೊಪ್ಪನ್ನು ಹಾಕಿಟ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೊಳ್ಬೋದು. ಇದರಲ್ಲಿ ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ಹಾಕೋದ್ರಕ್ಕಿಂತ ಈ ರೀತಿಯಾಗಿ ನೀವು ಈ ಥರ ಕವರ್ಗಳಲ್ಲಿ ಅಥವಾ ಪ್ಯಾಕೆಟ್ಗಳಲ್ಲಿ ಹಾಕಿಡೋದ್ರಿಂದ ತುಂಬ ದಿನ ಬರುತ್ತೆ. ಒಂದು ತಿಂಗಳು ತನಕನೂ ಅದು ಹಾಗೆ ಹಸಿಯಾಗಿರುತ್ತೆ. ಅದರಲ್ಲೂ ಈ ಥರ ಪ್ಯಾ ಪ್ಯಾಕೆಟ್ಸ್ಗಳು ನಾನೇನು ತೋರಿಸ್ತಿದ್ದೀಯಾಗಿ ಡ್ರೈ ಫ್ರೂಟ್ಸ್ಗಳೆಲ್ಲ ಬರುತ್ತಲ್ವ, ಈ ಥರ ಪ್ಯಾಕೆಟ್ಗಳಲ್ಲಿ ಹಾಕಿಟ್ಕೊಳೋದ್ರಿಂದ ಒಂದು ತಿಂಗಳು ಆದರೂ ಹಾಗೆ ಅದು ಹಸಿರಾಗಿರತ್ತೆ. ನೀವು ಇದನ್ನು ರೆಫ್ರಿಜರೇಟಲ್ಲಿ ಬೇಕಾದ ಸಹಿತ ಇಟ್ಕೋಬೋದು. ನೋಡಿ, ಈ ರೀತಿಯಾಗಿ ಇದನ್ನು ಹಾಕಿ ಇದನ್ನು ಕ್ಲೋಸ್ ಮಾಡಿದ್ರೆ ಆರಾಮ್ಸೆ ಇದನ್ನು ನೀವು ಇಟ್ಕೊಬೋದು. ಒಂದು ತಿಂಗಳಾದರೂ ಸಹಿತ ಬಾಡೋದಿಲ್ಲ. ಕೊತ್ತಂಬರಿ ಸೊಪ್ಪಾದರೂ ಅಷ್ಟೇ, ನೀವು ಅದನ್ನು ಏನು ಬುಡದ ಹತ್ರ ಬೇರುಗಳೆಲ್ಲ ಇರುತ್ತಲ್ವ, ಅದನ್ನು ಕಟ್ ಮಾಡಿಬಿಟ್ಟು ಈ ಥರ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ತಿಂಗಳುಗಳ ಕಾಲ ಇರುತ್ತೆ. ನೋಡಿ, ಹೆಂಗೆ ಬೇಕಾದರೆ ಹಾಗೆ ಈ ಅಪ್ಪು ಇದನ್ನೆಲ್ಲ ಕಿತ್ತು ಕಿತ್ತು ಹಾಕ್ಬಿಟ್ಟಿದ್ದಾನೆ. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳಿ ಕ್ಲೀನ್ ಮಾಡ್ತಿದ್ದೀನಿ. ಅವ್ನು ಮಲಗಿದ್ದ, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ತಿದ್ದೀನಿ. ಒಂದೇ ಸಲ ಡೀಪಾಗಿ ಕ್ಲೀನ್ ಮಾಡೋಕ್ಕಿಂತ ಸ್ವಲ್ಪ ಐದೈದು ನಿಮಿಷ ಹತ್ತತ್ತು ನಿಮಿಷ ನಮಗೆ ಟೈಮ್ ಸಿಕ್ಕಿದಾಗ ಕ್ಲೀನ್ ಮಾಡಿಕೊಂಡ್ರೆ ಜಾಸ್ತಿ ಡೀಪಾಗಿ ಕ್ಲೀನ್ ಮಾಡಬೇಕು ಅನ್ನೋ ಟೆನ್ಷನ್ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಒಂದೊಂದನ್ನೇ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಹಾಗಾಗಿ ಸ್ವಲ್ಪ ಇದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ.
ಈ ನೋಡಿ, ನಾವು ಏನು ತಲೆ ಬಾಚೋಕ್ಕೆ ಅಂತ ಹೇಳಿ ಬಾಚಣಿಗೆಗಳನ್ನು ಇಟ್ಕೊಂಡಿರ್ತೀವಿ, ಅದನ್ನು ವಾರಕ್ಕೊಂದ್ಸಲ ಕ್ಲೀನ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಈ ತಲೆಯಲ್ಲಿ ಏನಾದರೂ ಡ್ಯಾಂಡ್ರಫ್ ಆಗಿದ್ದರೆ ಅಥವಾ ತಲೆಯಲ್ಲಿ ಏನಾದರೂ ಗಲೀಜು ಧೂಳುಗಳಿದ್ದು ಸ್ವಲ್ಪ ಬಾಚಣಿಗೆ ಗಲೀಜಾಗಿರುತ್ತಲ್ವ, ಅದನ್ನು ನಾವು ಅದರಲ್ಲೇ ಕಂಟಿನ್ಯೂಸ್ ಆಗಿ ನಾವು ಅದನ್ನು ಹಾಗೆ ಬಾಚಿಬಿಟ್ಟು ಹಾಗೆ ಇಡೋದ್ರಿಂದ ಅದರಲ್ಲಿ ಬ್ಯಾಕ್ಟೀರಿಯಾಗಳು ಬೆಳೆಯುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ವಾರಕ್ಕೊಂದ್ಸಲ ಅದನ್ನು ಕ್ಲೀನ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ನಾನಿದೊಂದು ಬೌಲ್ಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕ್ಲಿನಿಕ್ ಪ್ಲಸ್ ಶಾಂಪೂನ ಹಾಕಿದ್ದೀನಿ. ನೀವು ಯಾವ ಶಾಂಪು ಬೇಕಾದರೂ ಹಾಕ್ಬೋದು, ಕ್ಲಿನಿಕ್ ಪ್ಲಸ್ಸೇ ಹಾಕಬೇಕು ಅನ್ನೋದೇನಿಲ್ಲ. ಇಲ್ಲಿ ನಾನು ಈ ರೀತಿಯಾಗಿ ಒಂದು ವೇಸ್ಟು ಟೂತ್ ಬ್ರಷನ್ನು ತೊಗೊಂಡಿದ್ದೀನಿ. ಅದರಿಂದ ನಾನು ನೋಡಿ ಈ ರೀತಿಯಾಗಿ ಚೆನ್ನಾಗಿ ಉಜ್ಜುತ್ತಾ ಇದ್ದೀನಿ. ಈ ಕಡೆ ಅದರಲ್ಲಿ ಏನಾದರೂ ಗಲೀಜುಗಳಿದ್ದರೆ ಆ ರೀತಿ ಹೋಗಾಗೆ ಮತ್ತೆ ಈ ಕಡೆ ಉಲ್ಟಾ ಮಾಡಿಬಿಟ್ಟು ಈ ರೀತಿಯಾಗಿ ಇದನ್ನು ತೊಳೆದು ಇಡ್ತಾಯಿದ್ದೀನಿ. ಆ್ಯಕ್ಚುಲಿ ಬ್ಯಾ ಏನು ಅಂತ ಹೇಳಿದ್ರೆ, ಒಬ್ರೊಬ್ರಿಗೆ ಸಪ್ರೇಟ್ ಸಪ್ರೇಟ್ ಬಾಚಣಿಗೆ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ, ಒಬ್ರಿಗೆ ಏನಾದ್ರು ಡ್ಯಾಂಡ್ರಫ್ ಇದ್ದರೆ ನಾವು ಅದೇ ಕೋಮಿಂದ ಮತ್ತೆ ಬಾಚೋದ್ರಿಂದ ಮತ್ತೆ ಅದು ಬೇರೆಯವರಿಗೂ ಸಹಿತ ಡ್ಯಾಂಡ್ರಫ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸಪ್ರೇಟಾಗಿ ಬಾಚಣಿಗೆಗಳನ್ನು ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಹೇರ್ ಫಾಲ್ ಸಹಿತ ಆಗ್ತಾ ಇರತ್ತೆ, ಮತ್ತು ಬೇರೆಯವ್ರಿಗೂ ಸಹಿತ ಹೇರ್ ಫಾಲ್ ಏನಾದರೂ ಆ ಥರ ಆಗೋ ಚಾನ್ಸಸ್ಸು ಇರುತ್ತೆ. ನೋಡಿ, ಈ ರೀತಿಯಾಗಿ ಇದನ್ನು ವಾಶ್ ಮಾಡಿಬಿಟ್ಟು ಒಂದು ಬಟ್ ಬಟ್ಟೆಯಲ್ಲಿ ಈ ಥರ ಸ್ವಲ್ಪ ನೀರು ಡ್ರೈ ಆಗೋ ಥರ ಒರೆಸ್ಬೇಕು. ಇಲ್ಲಾಂದರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಸಿಲಲ್ಲಿ ಒಣಗಿಸೋದು ಸಹಿತ ನೀರು ಫುಲ್ ಡ್ರೈ ಆಗುತ್ತೆ. ಹಾಗೆ ನೋಡಿ, ಇದನ್ನು ಒಂದು ಸೇವಂತಿಗೆ ಹೂವಿನ ಗಿಡ, ಇದನ್ನು ಊರಿಂದ ತಂದಿದ್ದೆ. ಆ್ಯಕ್ಚುಲಿ ಇದು ಬರೋ ಒಳಗೆ ಫುಲ್ಲು ಬಾಡ್ ಹೋಗಿತ್ತು, ಇನ್ನೇನು ಸತ್ತೋಗತ್ತೇನೋ ಅಂತ ಅಂದ್ಕೊಂಡಿದ್ದೆ, ಸತ್ತೋಗಿದೆ ಅಂತ ಹೇಳಿ. ಏನಾದರೂ ಆಗಲಿ ಅಂತ ಹೇಳಿಬಿಟ್ಟು ಒಂದು ಲೋಟಕ್ಕೆ ನೀರು ಹಾಕಿಬಿಟ್ಟು ಇಟ್ಟಿದ್ದೆ. ಅದೆಷ್ಟು ಚೆನ್ನಾಗಾಗಿದೆ. ಇಲ್ಲಿ ನಾನು ಒಂದು ಚಿಕ್ಕ ಪಾಟಿಗೆ ಇದನ್ನು ನಡ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ. ಒಂದು ಓವರ್ ನೈಟ್ ಅದು ನೀರೊಳಗೆ ಹಾಕಿ ನೀವು ಗಿಡಗಳನ್ನು ಇಡೋದ್ರಿಂದ ತುಂಬ ಚೆನ್ನಾಗಿ ಅದು ಎಲೆಗಳೆಲ್ಲ ಅರಳಿ ಇರುತ್ತೆ. ಬಾಡೋಗಿರೋದನ್ನು ನಾವು ಹಾಗೆ ನೆಟ್ಟರೆ ಅದು ಬೇಗ ಸತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಸೇವಂತಿಗೆ ಹೂವು ಅಥವಾ ಗುಲಾಬಿ ಗಿಡಗಳಾದರೂ ಸಹಿತ ನೀವು ಒಂದು ನೈಟ್ ನೀವು ಅದು ನೀರೊಳಗಿಟ್ಟು ಮಾರನೇ ದಿನ ನೆಡೋದ್ರಿಂದ ಅವು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಮಣ್ಣು ಹಾಕಿಬಿಟ್ಟು ಈ ಪಾಟಲ್ಲಿ ಇದನ್ನು ನೆಟ್ಟಿದ್ದೀನಿ. ತುಂಬ ಚಿಕ್ಕದು, ಪಾಟು ಸಹಿತ ಚಿಕ್ಕದು, ಗಿಡನೂ ಸಹಿತ ತುಂಬ ಚಿಕ್ಕದಾಗಿತ್ತು. ಅದಕ್ಕೆ ಅದನ್ನು ನೀವು ನಟ್ ಅವಾಗ ತಾನೇ ನಟ್ಟಿರೋದ್ರಿಂದ ಅದಕ್ಕೆ ಜಾಸ್ತಿ ನೀರನ್ನು ಹಾಕಬಾರ್ದು. ಈ ರೀತಿಯಾಗಿ ಅದನ್ನೇ ಸ್ಪ್ರೇ ಮಾಡಬೇಕು, ಈ ಥರ ಚುಮ್ಕಿಸ್ಕೋಬೇಕು ನೀರು ಒಂದು ನಾಲ್ಕು ದಿನ. ಜಾಸ್ತಿ ನೀರನ್ನು ನಾವು ನಟ್ಟಿದ್ದ ದಿನನೇ ಹಾಕಿರೋದ್ರಿಂದ ಅದು ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಒಂದು ನಾಲ್ಕು ದಿನ ನಾವು ಅದನ್ನು ನೆರಳಲ್ಲಿ ಇಡಬೇಕು ಈ ರೀತಿಯಾಗಿ. ಜಾಸ್ತಿ ಬಿಸಿಲು ಹೊಡೆಯೋದ್ರಿಂದ ಸತ್ತೋಗ್ಬಿಡತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. Thank you for watching. Bye.